ಇದು ಅಡಿಕೆ ತೋಟದಲ್ಲಿ ಬಾಧಿಸುವಂಥ ಒಂದು ಕೆಂಪು ಮೂತಿ ಹುಳ. ಇದನ್ನು ಸಾವಯವ ಪದ್ಧತಿಯಲ್ಲಿ ಟ್ರ್ಯಾಪ್ ಮಾಡಲಿಕ್ಕೆ ಒಂದು ಈ ರೀತಿ ಸಲಕರಣೆ ಬರುತ್ತೆ. ಇದಕ್ಕೆ ಟ್ರ್ಯಾಪರ್ ಅಂತಲೇ ಹೇಳ್ತಾರೆ. ಇದನ್ನು ಈ ರೀತಿ ಕಟ್ಟಿ ಅದರಲ್ಲಿ ಒಂದು ಲೀಟ್ರಷ್ಟು ನೀರು ತುಂಬಿಸುವ ಒಂದು ಜಾಗ ಇರುತ್ತೆ. ಆ ನೀರಿನಲ್ಲಿ ಒಂದು ಯಾವುದಾದ್ರೂ ಕೆಟ್ಟ ವಾಸನೆ ಬರುವಂಥದ್ದು, ಮೀನಿನ ತುಂಡಾಗ್ಬೋದು ಅಥವಾ ಯಾವುದಾದ್ರು ಒಂದು ನಾನ್ ವೆಜ್ ತುಂಡಾಗ ಆಗ್ಬೋದು. ತಿಂಗಳು ಎರಡಲ್ಲಿ ಎರಡು ತಿಂಗಳಲ್ಲಿ ಒಂದು ತುಂಡು ಹಾಕಿದರೆ ಸಾಕು, ಅದು ಒಂದು ತಿಂಗಳಿಂದ ಎರಡು ತಿಂಗಳವರೆಗೂ ಹುಳುಗಳನ್ನ ಅಟ್ರಾಕ್ಷನ್ ಮಾಡುತ್ತೆ. ಒಂದು ಈ ಹೋಲ್ಗಳಿದೆಯಲ್ಲ, ಇದರೊಳಗಡೆ ಹೋಗುತ್ತೆ. ಒಳಗಡೆ ಹೋಗಿ ಆ ಆ ಸ್ಮೆಲ್ಲಿಗೆ ನೀರಿನಲ್ಲಿ ಬೀಳುತ್ತೆ. ಬಿದ್ದ ಮೇಲೆ ಮತ್ತೆ ಈಚೆ ಬರೋಕ್ಕಾಗಲ್ಲ. ಇದಾಗಲೇ ಈ ವರ್ಷದಲ್ಲಿ ಪ್ರತಿ ತಿಂಗಳಿಗೆ ಇಷ್ಟಿಷ್ಟು ಹುಳುಗಳು ಬೀಳ್ತಾಯಿದೆ. ಅಂದರೆ ಇವೆಲ್ಲವೂ ಜೀವಂತವಾಗಿದ್ದರೆ ಅದೆಷ್ಟು ವಂಶ ವಂಶಾಭಿವೃದ್ಧಿ ಆಗುತ್ತೆ, ಎಷ್ಟು ಪ್ರಮಾಣದಲ್ಲಿ ಹಾನಿ ಆಗುತ್ತೆ, ಅದನ್ನು ನಾವು ಅರ್ಥ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ಯಾವುದೇ ಖರ್ಚಿಲ್ಲ. ಒಂದು ಸರಿ ಆ ಒಂದು ಸಲಕರಣೆನ ತಂದುಕೊಂಡ್ರಾಯಿತು. ಇದು ನಾನ್ನೂರು ರೂಪಾಯಿಗೆ ಸಿಗುತ್ತೆ.
Trap.
No, what is there inside?
I will show you now. So ಹಾಂ ಹಾಂ no no pheromone anything.
Some pheromone?
ಒಂದು ನೆನ್ನೆ ಎಲ್ಲ ಖಾಲಿ ಮಾಡಿದ್ದು, ಇವತ್ತೆಲ್ಲ ಎರಡು ಬಂದಿದೆ.
ಇದೆ ಒಳಗಡೆ ಏನು ಹಾಕಿದ್ರಿ? What is that? ಏನು ಒಳಗಡೆ?
ಅದು ಹಳೆ ಮಜ್ಜಿಗೆ ಹಾಕಿದ್ದೀನಿ.
ಹಾಂ, ಫರ್ಮೆಂಟೆಡ್ ಬಟರ್ ಮಿಲ್ಕ್. ಹಾಂ
ಆಮೇಲೆ ಯಾವ್ದಾದ್ರು ಒಂದು ಮಾಂಸದ ತುಂಡು ಹಾಕಿದ್ರು ಎಸ್ ನಡೆಯುತ್ತೆ, ಇನ್ನೂ ಸ್ಪೀಡಾಗಿ ಆಗುತ್ತೆ. ಕೆಲವರು ಮಾಂಸದ ತುಂಡು ಮುಟ್ಟಕ್ಕೆ, ನಾನ್ ವೆಜ್ ಮುಟ್ಟಕ್ಕೆ ಅಂಜಾಡ್ತಾರೆ, ಅವರು ಹುಳಿ ಮಜ್ಜಿಗೆ ಹಾಕ್ಬೋದು, ಹಳೆ ಅನ್ನ ಹಾಕ್ಬೋದು,
No, they will come, okay. How they die?
ಹಾಂ, ಸತ್ತೋಗಿರೋದು ಹೆಂಗೆ ಅಂತ ಸಾಯ್ತು ಸತ್ತು ಅದ್ರೊಳಗೆ ಸತ್ತೋಗುತ್ತಾ?
ನೀರು ಉಸಿರಾಟಕ್ಕೆ ತೊಂದರೆ ಆಗುತ್ತೆ.
So they fall down and die.
ಹ್ಞೂ
Oh, because they will swim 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 without food they will die.
ಹ್ಞೂ
So ಈಗ ನೀರು ಹಾಕಿ ಮೊದಲು ಇದು ಎಷ್ಟು ಎಷ್ಟು ದಿವಸ ಹಾಕಿದ್ದು ಇದು?
ಅದು ಸಾಯಲಿಕ್ಕೆ ಅಂತ ವಿಷ ಹಾಕಿಲ್ಲ, ಅಲ್ಲಿರೋ ಅಂಥದ್ದು ಸಾ ಇದರಿಂದ ಅದು ಸತ್ತಿಲ್ಲ, ನೀರು ಬಿದ್ದ ಮೇಲೆ ಮತ್ತೆ ಮೇಲೆ ಬರಲ್ಲ.
ಹ್ಞೂ What is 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 grub ಅಲ್ಲ?
ಇವೆಲ್ಲ ಇದರಿಂದ ತೆಗೆದು ಹಾಕಿ ಆಚೆ ಹಾಕಿರೋದು.
ಇನ್ನೂ ಇದಾವೆ. ಏ ಮತ್ತೆ ಹೋಗುದು ಗುರುಗಳೇ, ಜೀವ ಇದೆ ಇದು.
ಅದೇನೋ ಅರ್ಧ ಇದರಲ್ಲೇ ಇದು ಇದು
ಇಲ್ಲ ಸಾಯಿಸ್ಬೇಕು ನೀವು. ಇದೇನಿದು? What is this? Beetle ತಾನೇ ಇದು?
ಹ್ಞೂ, ಇದು ಇದು ಬೋರರ್.
ಬೀಟಲ್ ಬೀಟಲ್.
ಇದು ಇದರಲ್ಲೇ ಬಿಡಿ, ಇದರಲ್ಲೇ ಬಿಡಿ.
ಓ ಓಕೆ ಓಕೆ. ಅಯ್ಯೋ ಪಾಪ ಸಾಯಿಸ್ಬಾರ್ದು.
ಅಲ್ಲ ಅದು
ಏ ಇವ್ರು ಇನ್ಸೆಕ್ಟ್ ಅವ್ರ you put it.
No, they are predators, no, no.
This also bio D N A biodiversity. ನಾನು ಹಾಕಲ್ಲಪ್ಪ, ನೀವು ಹಾಕ್ಬಿಟ್ರೆ.
ಅದು that also babies are there,
ಅದು ನಾವು ಈಚೆ ಬಿಟ್ಟರು ಮತ್ತೆ ಅಲ್ಲೇ ಬರುತ್ತೆ, ಆ smell attract ಅಟ್ರಾಕ್ಷನ್ಗೆ.
that babies are there, that D N A is there, biodiversity. <laughs> So ಇದನ್ನ ಹೆಂಗೆ ಮಾಡೋದು ಅಷ್ಟು ಎಷ್ಟು ಎಷ್ಟು ದಿವಸ ಆಯ್ತು? ಅಯ್ಯೋ, ಏಯ್ ನೀವು ಅಡ್ಜಸ್ಟ್ ಮಾಡ್ಕೋಬೋದಾ?
ನಾನು ಸುಮ್ಮನೆ ಎತ್ತಿದ್ದೆ.
ವಾ, ನೀವು ಮಾಡ್ಕೊಂಡಿದ್ದು ಸಿಗುತ್ತಾ?
ಇಲ್ಲ ಇಲ್ಲ ಅಲ್ಲ, ಸಿಗುತ್ತೆ ಸಿಗುತ್ತೆ ಮಾರ್ಕೆಟಲ್ಲಿ ಸಿಗುತ್ತೆ.
ಎಲ್ಲಿ ಸಿಗುತ್ತೆ?
ನಮ್ಮ ಕೃಷಿ ಇಲಾಖೆಗಳಲ್ಲೇ ಸಪ್ಲೈ ಮಾಡ್ತಿದ್ದಾರೆ, ಸಿಗುತ್ತೆ.
ಹ್ಞೂ ಹಾಕಿ ಈಗ. ಸೊ
ಇದು ಕೆಳಗೆ ಹಸು ಬಿಡ್ತೀವಲ್ಲ, ಹಸು ಬೀಳ್ಸುತ್ತೆ ಅಂತ ಮೇಲಿಟ್ಟು ಇನ್ನೊಂದು ಡೌನಲ್ಲೂ ಇಡ್ಬೋದು.
ಸೊ ಇದು ಎಷ್ಟು ದಿವ್ಸಕ್ಕೊಂದ್ಸರಿ ಫಿಲ್ ಮಾಡ್ತೀರಿ? How many days once?
ಸುಮ್ಮನೆ ಒಂದು ಹದಿನೈದು ದಿವಸ, ಒಂದು ಎರಡು ವಾರ ಮೂರು ವಾರ
Fifteen days once.
ಒಂದು ಸರಿ ನೋಡಿ. ಇದು ಇವಳನ್ನು ರಿಮೂವ್ ಮಾಡಿಬಿಟ್ಟು ಮತ್ತೆ ಹಂಗೆ ಹಾಕೋದು.
So many ದಿವಸ ಇದು ಹೆಂಗೆ ಮಾಡ್ತೀವಿ? ದಿವಸ ಬೇಕಾಗಿತ್ತು.
ಇದು ದಿವಸ ಅಲ್ಲ, ಒಂದು ಎಂಟು ಹತ್ತು ದಿವಸಕ್ಕೆ ಇಷ್ಟು ಬಂದಿರುತ್ತೆ.
ಹ್ಞೂ
ಅಂದರೆ ಹುಳುಗಳ ಸಂಖ್ಯೆ ಲ್ಯಾಂಡಲ್ಲಿ ಎಷ್ಟಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಜಾಸ್ತಿ ಇದ್ರೆ ಜಾಸ್ತಿ.
So you send me that, okay? ಅದ ಓಕೆ, ಅಷ್ಟು ವಿಶಾಲ ಇದು. ಸೊ ಇದು ಎಷ್ಟಿದೆ ಆಯ್ತು ಈ ಥರದ್ದು ಇಲ್ಲಿ?
ಒಂದು ಈಗ ಸದ್ಯಕ್ಕೆ ಒಂದು ಟ್ರಯಲ್ ಇಟ್ಟಿದ್ದೀವಿ, ಯೂಸ್ ಇಡ್ಬೋದು ಇಡ್ಬೋದು.
ಸೊ ಹಂಗೆ ನೀವು ಜಾಸ್ತಿ ಇಡ್ಬೋದು ಹಿಂಗೆ. ಇದು ಯಾವುದೇ ಏನಂತ ತಿನ್ನುತ್ತೆ
ಅದು ಅಡಿಕೆಗೆ ಸುಳಿಲ್ ಬಾಧೆ ಕೊಡುತ್ತೆ ಅನ್ನೋದು ನಮ್ಮ ವಿಜ್ಞಾನಿಗಳ ಒಂದು ಮಾತಿದೆ.
ಒಂದು? ಅದಕ್ಕೆ ಅದೇ ಏನೋ ಮೊದಲ ಏನಾರ ಏನೋ ಮೊಳದೆಲ್ಲ ಹಾಕಿ ಇದು ಮಾಡೋರಲ್ಲ, ಅದನ್ನ ತೆಂಗಿನ ಮರಕ್ಕೆ ಬರುತ್ತಲ್ಲ ಅದು.
ಹ್ಞೂ ಹಾಂ, ತೆಂಗಿನ ಮರಕ್ಕೆ ಬರುತ್ತೆ.
ಓಕೆ, ರೆಡ್ ಬೋರರ್.
ತೆಂಗಿನ ಮರಕ್ಕೆ ರೈನೋಸಿಸ್ ಅಂತ ಪಕ್ಕದು.
Like weevil weevil weevil
ಹಾಂ,
ಇದಕ್ಕೆ ಮತ್ತು ತೆಂಗಿಗೂ ಸ್ವಲ್ಪ ಬೇರೆ ಡಿಫ್ರೆಂಟಾಗಿ ಒಂದು ಕೆಮಿಕಲ್ ಕೊಟ್ಟಿದ್ದಾರೆ. ಇದೇ ಬಾಕ್ಸಿಗೆ ಆ ಕೆಮಿಕಲ್ ಇಟ್ಟರೆ ತೆಂಗಿನ ಗಿಡಕ್ಕೆ ಹೋಗೋಂಥ ಹುಳುಗಳು ಇಲ್ಲಿ ಬರುತ್ತೆ.
pheromone pheromone trap.
ಹ್ಞೂ ಹ್ಞೂ
ಓಕೆ, ಗುಡ್.
ಅಂದರೆ ಪಾಯ್ಸನ್ ಸ್ಪ್ರೇ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಎಲ್ಲ ಟ್ರಯಲ್ ನಮ್ಮದು ಪ್ರಯೋಗ.
ಒಳ್ಳೆ.